ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಮುಸ್ಲಿಂ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕೆಂದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮುಸ್ಲಿಂ ಸಮುದಾಯದವರು ಇಂದು ಪತ್ರಿಕಾಗೋಷ್ಠಿ ನಡೆಸಿದರು. ಈ ಕ್ಷೇತ್ರದಲ್ಲಿ ಮುಸ್ಲಿಂ ಸಮುದಾಯ ಬಹುದಿನದ ಬೇಡಿಕೆ. ಕ್ಷೇತ್ರದಲ್ಲಿ ಮುಸ್ಲಿಂ ಸಮುದಾಯ ಮತದಾರರು ಪ್ರಬಲ ಸಂಖ್ಯೆಯಲ್ಲಿ ಇರುವ ಕಾರಣಕ್ಕೆ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮುಸ್ಲಿಂ ಸಮುದಾಯ ಅಭ್ಯರ್ಥಿಗೆ ನೀಡಬೇಕೆಂದು ಕೆಪಿಸಿಸಿ ಅಧ್ಯಕ್ಷರಿಗೆ ಹಾಗೂ ಎಐಸಿಸಿ ಅಧ್ಯಕ್ಷರಿಗೆ ಪತ್ರಿಕಾಗೋಷ್ಠಿ ಮೂಲಕ ಮುಖಂಡರು ಮನವಿ ಮಾಡಿದ್ದಾರೆ. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಚನ್ನಗಿರಿ.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರಿಂದ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ ಶಾಮನೂರು ಶಿವಶಂಕರಪ್ಪನವರು ದೈವ ದೈವಾಧೀನರಾದ ಪ್ರಯುಕ್ತ ಆ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ನಮ್ಮ ಸಮುದಾಯ ಅಲ್ಪಸಂಖ್ಯಾತರಿಗೆ ಈ ಸತಿ ಆ, ಬಿಟ್ಕೊಡ್ಬೇಕು ಅಂತ ನಾವು ಕೆ ಪಿ ಸಿ ಸಿಗೂ ಹಾಗೂ ಎ ಐ ಸಿ ಸಿಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕಾರಣ ಏನಂದರೆ, ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರಿಂದನೂ ಸತತವಾಗಿ ಆ ಕ್ಷೇತ್ರವನ್ನು ಶಾಮನೂರು ಶಿವಶಂಕರಪ್ಪನವರು ಪ್ರತಿನಿಧಿಸ್ಕೊಂತ ಬಂದಿದ್ರು. ನಮ್ಮ ಜಿಲ್ಲೆಯಲ್ಲಿ ಮೂರು ಲಕ್ಷದ ಹತ್ತತ್ರ ಮುಸ್ಲಿಮ್ಸ್ ಓಟಿದಾವೆ. ಎಲ್ಲೂ ನಮಗೆ ಒಂದು ಅವಕಾಶ ಸಿಗಲಿಲ್ಲ. ಭಾಳ ವರ್ಷ, ಮೂವತ್ತು ನಲವತ್ತು ವರ್ಷದಿಂದ ನಮ್ಮ ಚನ್ನಗಿರಿ ತಾಲೂಕಿಗೆ ಅವಕಾಶ ಕೊಟ್ಟರು. ಕಾರಣಾಂತರದಿಂದ ನಾವು ಅಲ್ಲಿ ಯಶಸ್ಸು ಪಡೀಲಿಕ್ಕಾಗಲಿಲ್ಲ. ಈಗ ದಕ್ಷಿಣ ಕ್ಷೇತ್ರದಲ್ಲಿ ಎಂಬತ್ತು ಸಾವಿರ ನಮ್ಮ ಜನಸಂಖ್ಯೆ, ಮುಸ್ಲಿಂ ಬಾಂಧವರ ಜನಸಂಖ್ಯೆ ಇದೆ. ಅದ್ರ ಜೊತೆಗೆ ನಮಗೆ ಈ ಸತಿ ಸರ್ಕಾರ ಇರೋದ್ರಿಂದ ನಮಗೆ ಎಲ್ಲರೂ ಸೇರಿ, ಒ ಬಿ ಸಿ, ಶೆಡ್ಯೂಲ್ ಎಲ್ಲರೂ ಸೇರಿ ನಮಗೆ ಗೆಲ್ಲಿಸ್ಕೊಡ್ತಾರೆ ಅಂತ ವಿಶ್ವಾಸ ಇದೆ. ಹಾಗಾಗಿ ದಯವಿಟ್ಟು ನಮಗೆ ನಮ್ಮ ಜಿಲ್ಲಾ ಮಂತ್ರಿಗಳಾಗಿರಲಿ, ನಮ್ಮ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ, ಅಧ್ಯಕ್ಷರಾಗಲಿ, ಎಲ್ಲರೂ ಇದ್ರ ಒಂದು ಸ್ವಲ್ಪ ಗಮನ ಕೊಟ್ಟು ನಮ್ಮ ಮೈನಾರಿಟೀಸಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ನಾವು ಎಲ್ಲರ ಪರವಾಗಿ ಕೇಳ್ಕೊಂತ ಇದ್ದೀವಿ. ಏನು ಏನು ಯೋಚನೆ ಇಲ್ಲ ಸರ್ ನಮಗೆ. ಕಾಂಗ್ರೆಸ್ ಸ್ವಾತಂತ್ರ್ಯ ಬಂದಾಗ್ಲಿಂದನು ಮುಸ್ಲಿಮ್ಸ್ ಆಲ್ವೇಸ್ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ಕೊಂತ ಬಂದಿರೋದು. ಮಧ್ಯದಾಗೆ ಜನತಾ ಪಕ್ಷ ಇದ್ದಾಗ ಮಾಡ್ತಿದ್ರು. ಈಗ ಹ್ಮ್, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಪರಿಸ್ಥಿತಿಗಳು ಬೇರೆ ರೀತಿ ಇರೋದ್ರಿಂದ ನಾವು ಒಂದು ಪಕ್ಷನ ಕಾಂಗ್ರೆಸ್ ಆಯ್ಕೊಂಡಿದ್ದಾರೆ. ಹಂಗಾಗ್ಬಿಟ್ಟು ಕಾಂಗ್ರೆಸ್ಸಿಗೆ ನಾವು ಸಪೋರ್ಟ್ ಮಾಡ್ಬೇಕಂತ ಮಾಡಿದ್ದೀವಿ.
ಒಂದ್ ವೇಳೆ ಬಿಜೆಪಿ ಪಕ್ಷದಲ್ಲಿ ಮುಸ್ಲಿಂ ಸಮುದಾಯ ಟಿಕೆಟ್ ಕೊಟ್ಟರೆ ನೀವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತೀರಿ?
ಆ ಥರ ಅವರು ಕೊಡ್ಲಾರು. ಕಾರಣ ಏನಂದ್ರೆ, ಅವ್ರು ಇಲ್ಲಿವರೆಗೂ ಗ್ರಾಮ ಪಂಚಾಯತಿನೇ ಆಗಲಿ ಯಾವುದೇ ಒಂದು ನಮಗೆ ಸ್ಥಾನಮಾನ ಬಿ ಜೆ ಪಿಯಿಂದ ಸಿಕ್ಕಿಲ್ಲ. ನಮ್ಮ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಒಂದು ಇಲ್ಲ, ಯಾವ ಝಡ್ ಪಿ ಟಿ ಪಿನಲ್ಲೂ ಇಲ್ಲ, ಯಾವ ಎಮ್ ಎಲ್ ಸಿನೂ ಇಲ್ಲ. ಸರ್ಕಾರದ ಯಾವುದೇ ಇದರಲ್ಲಿ ನಮಗೆ ಬಿ ಜೆ ಪಿಯಲ್ಲಿ ಅವಕಾಶಗಳು ಇಲ್ಲ.
ಜೆ ಡಿ ಎಸ್ ಪಕ್ಷದಿಂದ ಏನಾದ್ರು ಮುಸ್ಲಿಂ ಸಮುದಾಯಕ್ಕೆ?
ಅದು ಮುಂದೆ ಅದು ಅದನ್ನ ನಮ್ಮ ಸಮುದಾಯ ಏನ್ ಡಿಸೈಡ್ ಮಾಡ್ತತ್ತೋ ಮುಂದೆ ಅದು.
ಬಿಜೆಪಿ ಜೆಡಿಎಸ್ ಜಂಟಿ ಇದ್ರಲ್ಲ.
ಹಾ, ಅಲ್ಲ, ಅದ್ರ ಬಗ್ಗೆ ಇನ್ನು ಏನಿಲ್ಲ. ನಮ್ಮ ಪ್ರಯತ್ನ ಏನಂದ್ರೆ, ಮೊದ್ಲಿಂದನೂ ನಾವು ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ಗೆ ಮಾಡ್ಕೊಂಡ್ ಬಂದಿದ್ದೀವಿ. ಕೇಳೋದು ನಮ್ಮ ಹಕ್ಕು. ಮುಂದೆ ಏನೇನಾಗ್ತತ್ತೋ ಅದು ಇನ್ನು ನಾವು ಸಮಾಜದವ್ರು ಯಾರು ಡಿಸೈಡ್ ಏನು ಮಾಡಿಲ್ಲ.
ಈ ಚನ್ನಗಿರಿ ಟೌನ್ ಅಲ್ಲಿ ಅಮಾನುಲ್ಲಾ ಸಾಹೇಬ್ ಅಂತ ಹೇಳಿ ಇದ್ದಾರೆ.
ಇದಾರೆ.
ಅವ್ರು ಇವತ್ತಿನವರೆಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ತರದ ಒಂದು ಅಧಿಕಾರ, ಇನ್ನೊಂದು ಮತ್ತೊಂದು ಯಾವುದೇ ತರದ ಗೌರವಗಳು ಸಿಕ್ಕಿಲ್ಲ. ಅದ್ರ ಸಂಬಂಧವಾಗಿ ಕೆಲವೇ ಕೆಲವು ಜನ ಮಾತ್ರ ನಿಮ್ಮ ಸಮುದಾಯದವರು ಅವ್ರ ಪರವಾಗಿ ನಿಗಮ ಮಂಡಳಿ ವಿಚಾರದಲ್ಲಿ.
ಹಾಗೆ ನಾವು ನಿಗಮ ಮಂಡಳಿ ವಿಚಾರದಲ್ಲಿ ಸಿರಾಜ್ ಅಹಮದ್ ನಮ್ಮ ತಮ್ಮರು ಪತ್ರಿಕೆಯಲ್ಲೂ ಪ್ರಕಟ ಆಗಿತ್ತು ಅವರ ಸ್ಟೇಟ್ಮೆಂಟ್ಗಳೆಲ್ಲ ಲಾಸ್ಟ್ ಸಿದ್ದರಾಮಯ್ಯ ಪೀರಿಯಡ್ನಾಗೆ. ಅವರಿಗೂ ನಮ್ಮ ಸಂತೆಬೆನ್ನೂರಿನ ಎಂ ಸಿದ್ದಪ್ಪ ಅವ್ರು ಬಹಳ ಹಳಬ್ರು, ಇವರಿಬ್ಬರಿಗೆ ಏನಾದ್ರು ಮಾಡ್ರಿ ಅಂತ ರಾಜಣ್ಣರಿಗೆ ಮನವಿನೂ ಮಾಡಿದ್ವಿ ನಾವು. ನಾವು S K family means Iqbal Saheb ಮಕ್ಕಳಾದ ನಾವು ಅವ್ರಿಗೆ ಪ್ರೆಸರ್ ಹಾಕಿದ್ವಿ. ಆವಾಗ್ಲಿಂದನೂ ನಡೀತಾ ಇದೆ. ಈಗ ಏನಿದೆ ಅದು ಪ್ರಯತ್ನಗಳು ಅಲ್ಲ, ವಯಸ್ಸನ್ನಕ್ಕಿಂತ ಪ್ರಯತ್ನ ಏನು ಮಾಡ್ತಾನೆ ಇರ್ಬೇಕು.
ವಯಸ್ಸು ಆಗಿತ್ತಲ್ಲ.
ಒಂದ್ಸತಿ ನಾನ್ ಹೇಳಿದ ತಕ್ಷಣ ಯಾವ್ದು ನಿಗಮ ಮಂಡಿಗಳಲ್ಲಿ ನಮಗೆ ಕೊಡಲ್ಲ, ಯಾರಲ್ಲಿ ಕೊಡಲ್ಲ. ಅದಕ್ಕೇನಪ್ಪಾ ಅಂದ್ರೆ ಸಮಾಜನ ಜೊತೆ ಕರ್ಕೊಂಡು ಪ್ರೆಸರ್ ಹಾಕ್ಬೇಕಾಗುತ್ತೆ.
ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ದು ಮತದಾನ ಇವ್ರದ್ದು ನಿಮ್ ಜನಸಂಖ್ಯೆ ಎಷ್ಟಿದೆ?
ನಮ್ದು ಎಂಬತ್ ಸಾವಿರದ ಹತ್ರ ಇದೆ ಜನಸಂಖ್ಯೆ.
ಜನಸಂಖ್ಯೆ
ಎರಡು ಲಕ್ಷದ ಮೂವತ್ ಮತದಾರರು ಟೋಟಲ್ ಎರಡು ಲಕ್ಷದ ಮೂವತ್ತೆರಡು.
ದಕ್ಷಿಣ ವಿಧಾನಸಭಾ ಕ್ಷೇತ್ರ, ದಕ್ಷಿಣ ವಿಧಾನಸಭಾ ಕ್ಷೇತ್ರ.
ಹೌದು, ಎರಡು ಲಕ್ಷದ ಮೂವತ್ತೆರಡು ಸಾವಿರ ಇದ್ದಾರೆ
ಜನಸಂಖ್ಯೆ.
ಜನಸಂಖ್ಯೆ totally.
Voters voters eighty lakhs.
Totally
Voters ಎಂಬತ್ತೆರಡು.
ವೋಟರ್ಸ್ ನಮ್ಮ ಮೈನಾರಿಟೀಸೇ ಎಂಬತ್ತರಿಂದ ಎಂಬತ್ತೆರಡು ಸಾವಿರ ಲಾಸ್ಟ್ ಪಾರ್ಲಿಮೆಂಟ್ ಎಲೆಕ್ಷನ್ ನಲ್ಲಿ.
ಕಳೆದ ಬಾರಿಯೂ ಕೂಡ ಏನಿದೆ ಅಂತ ಅಂದ್ರೆ ಬಹಳ ದೊಡ್ಡ ಅಪಾರವಾದ ಒಂದು ನಂಬಿಕೆ, ವಿಶ್ವಾಸ, ಗೌರವ ಎಲ್ಲ ಇದೆ. ಯಜಮಾನರು ಇರೋವರೆಗೂ ಅದರ ಬಗ್ಗೆ ಹೋಗಿಲ್ಲ. ಈಗ ಸ್ಥಾನ ತೆರವಾಗಿದೆ. ಮೊದಲಿಂದಾನು ಕೂಡ ದುಡ್ಕೊಂಡು ಬಂದಿರತಕ್ಕಂಥ ಈ ಸಮಾಜಕ್ಕೂ ಕೂಡ ಈ ಒಂದು ಅವಕಾಶ ಸಿಗಲಿ ಅಂತ ನಮ್ಮೆಲ್ಲರ ಒಂದು ಆಸೆ.
ಅಲ್ಲ, ಪರ್ಟಿಕ್ಯುಲರ್ ಅಭ್ಯರ್ಥಿ.
ಯಾರಾದ್ರೂ ಫೈನಲ್ ಆಗಿದ್ದಾರೆ ಸರ್? ಏನಾರ ಆಕಾಂಕ್ಷಿಗಳು?
ಅಭ್ಯರ್ಥಿ ಯಾರಂದ್ರೆ ಈಗ ನಮ್ಮ ದೃಷ್ಟಿಯಲ್ಲಿ ಕೆ ಅಬ್ದುಲ್ ಜಬ್ಬಾರ್ ಸಾಹೇಬ್ರು ಅಂತ ಅವರ ಪ್ರೆಸೆಂಟ್ ಎಮ್ ಎಲ್ ಸಿ ಇದ್ದಾರೆ. ಅವರು ನಮ್ಮ ಸಮಾಜಕ್ಕೆ ಬಹಳ ಅನುಕೂಲ ಮಾಡಿದ್ದಾರೆ. ಅವ್ರ ಪ್ರೆಸೆಂಟ್ ಅವ್ರಿಗೆ ಮಾಡಿದ್ರೆ ಒಳ್ಳೇದು, ಇಲ್ಲ ಯಾರಿಗೆ ಕೊಟ್ರು ತೊಂದರೆ ಏನಿಲ್ಲ.
U D F ready.
ಮೊದಲನೇ ಆಯ್ಕೆ ಏನಂದ್ರೆ ಕೆ ಅಬ್ದುಲ್ ಜಬ್ಬಾರ್ ಸಾಹೇಬ್ರು ಅಂತ. ಯಾಕಂದ್ರೆ ಅನುಭವ ಇದೆ ಅವ್ರಿಗೆ.
ಈಗ ಶಾಮನೂರ್ ಫ್ಯಾಮಿಲಿ
ಹ್ಮ್
ಈ ಕುಟುಂಬ ರಾಜಕಾರಣ, ಅವ್ರ ಸೊಸೆ ಸಂಸದರು,
ಹ್ಮ್ ಹ್ಮ್
ಮಗ ಜಿಲ್ಲಾ ಉಸ್ತುವಾರಿ ಸಚಿವ ಅಥವಾ ಶಾಸಕರಾಗಿದ್ದರು. ಮತ್ತೆ ಅವ್ರ.
ಅಷ್ಟು ಹೆಚ್ಚಿನ ವಿಷಯಗಳು ನಾವು ಚರ್ಚೆ ಮಾಡೋಕ್ಕಾಗಲ್ಲ. ನಾವು ಹೇಳೋದಿಷ್ಟೇ, ಅವರು ಒಂದು ಶಂಕರಪ್ಪರು ಒಂದು ವಾಗ್ದಾನ ಮಾಡಿದ್ರು. ಅವರು ಹದಿಮೂರಲ್ಲೇ ಹೇಳಿದ್ರು, ಇದು ಕೊನೆ ಎಲೆಕ್ಷನ್ನು, ನೆಕ್ಸ್ಟ್ ನಿಮ್ಮರಿಗೆ ನಾನು ಅವಕಾಶ ಮಾಡಿಕೊಡ್ತೀನಿ ಅಂತಾನೆ ಹೇಳಿದ್ರು. ಅದಾದ್ಮೇಲೆ ಹದಿನೆಂಟರಲ್ಲೂ ಅಂದ್ರು. ಈಗ ಅವರಾಗೆ ಮುಸ್ಲಿಂ ಸಮಾಜ ನಮಿಗೋಸ್ಕರ ಇಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ, ಈಗ ಅವರಿಗೆ ನಾವು ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಎಲ್ಲರೂ ಕಳ್ಕಳಿ ಏನಂದ್ರೆ, ಅವರೇ ಮುಂದೆ ನಿಂತಿದ್ದು ಒಬ್ರಿಗೆ ಸೀಟ್ ಯಾರಿಗಾರು ಕೊಡಿಸಿ ಗೆಲ್ಲಿಸ್ಬೇಕಂತ ನಮ್ಮ ಆಶೆ.
ಒಂದ್ ವೇಳೆ ಸಮುದಾಯಕ್ಕೆ ಟಿಕೆಟ್ ಸಿಗ್ಲಿಲ್ಲ, ಅವರ ಫ್ಯಾಮಿಲಿಯಲ್ಲಿ ಸಮರ್ಥನ್ ಅವರು ಕಣಕ್ಕಿಳಿತಾರೆ ಅನ್ಕೊಳ್ಳಿ. ಅವಾಗ ನಿಮ್ಮ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ?
ಅದು ಆ ಪ್ರತಿಕ್ರಿಯೆ ಇನ್ನು ಈಗಲೇ ಏನು ಹೇಳಕ್ಕಾಗಲ್ಲ. ನಮ್ಮ ಪ್ರಯತ್ನ ಎಲ್ಲಿವರೆಗೆ ನಾವು ಸಾಧ್ಯತೆ ಇದೆ ಅಲ್ಲಿವರೆಗೂ ಪ್ರಯತ್ನ ಮಾಡ್ತೀವಿ.
ಒಂದ್ ವೇಳೆ ಸಮುದಾಯಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂತ ಕಾಲಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿಸ್ತಂತ ಯೋಚನೆಗಳು ಏನಾದ್ರು?
ಆ ಆಲೋಚನೆ ಯೋಚನೆ ಅದ್ರ ಬಗ್ಗೆ ಯಾವ ವಿಷಯ ಇನ್ನೂ ಚರ್ಚೆನೇ ಇಲ್ಲ. ನಮಗೆ ನಂಬಿಕೆ ಇದೆ, ಈ ಬಾರಿ ಶಂಕರಪ್ಪರು ಹೋದ್ಮೇಲೆ ನಮಗೆ ಕೊಡ್ತಾರೆ ಅಂತ ಅಂದಿದ್ರು.
ಇದೆ.
ನಮಗೆ ಪೂರಾ ಭರವಸೆ ಇದೆ. ನಮ್ಮ ಕಾಂಗ್ರೆಸ್ ಪಾರ್ಟಿ, ನಮ್ಮ ಸ್ಟೇಟ್ ಕಮಿಟಿ, ಜಿಲ್ಲಾ ಕಮಿಟಿ ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ದೇವ್ರ ಮೇಲೆ ನಂಬಿಕೆ ಇದೆ, ನಮಗೆ ಸಿಕ್ಕೇ ಸಿಗ್ತತೆ ಅಂತ. ಈಗ ಸಿದ್ದರಾಮಯ್ಯನವರು ಅದೇ ಹೇಳ್ತಾರೆ, ಈಗ ಬಸವಣ್ಣರ ತತ್ವದ ಪ್ರಕಾರ ನಾವು ಸಮಪಾಳು ಸಮಬಾಳು ಅಂತಾರೆ ವಿಷಯ. ಈಗ ಆ ತರ ನೋಡಿದ್ರೆ ಎಲ್ಲರೂ ಎಲ್ಲರಿಗೂ ಅವಕಾಶಗಳಿದಾವೆ, ನಮಗೆ ಅವಕಾಶ ಇಲ್ಲ. ಅಲ್ಲಿ ನಮ್ಮ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ನಾವು ಕೇಳಕ್ಕೆ ನಾವು ಇಷ್ಟಪಡ್ತಿದೀವಿ. ಈಗ ಸಮಾಜದ ಸಮ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಎಲ್ಲರಿಗೂ ಅವಕಾಶ, ಸಮನಾಗಿ ಅವಕಾಶ ಕೊಡ್ಬೇಕಾಗುತ್ತೆ. ಈಗ ನಮ್ಮ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರು ಎಸ್ಪೆಷಲಿ ದಾವಣಗೆರೆಯಲ್ಲಿ ಹಿಂದುಳಿಯ ಕಾರಣ ಏನಂದ್ರೆ ಇದೇ ರೀಸನ್, ಅಧಿಕಾರದಿಂದ ವಂಚಿತರಾಗಿರೋದಕ್ಕೆ ನಾವೆಲ್ಲ ಬಹಳ ಹಿಂದುಳಿದಿದ್ದೀವಿ ಅಂತ. ಈಗ ನೀವು ಅವಕಾಶ ಮಾಡಿಕೊಟ್ರೆ ನಾವು ನಾಳೆ ನಮ್ಮ ಜಿಲ್ಲೆ ಒಳಗೆ ಒಂದು ಉತ್ತಮ ಸ್ಥಾನಮಾನಕ್ಕೆ ಬರ್ತೀವಿ ಅಂತ ನಮ್ಮ ಆಸೆ.
ಮೂವತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ನಾವು ಅವ್ರ ಜೊತೆ.